ಸರ್, ಅದು ಇವ್ರು ನನಗೆ ಎಲ್ಲಾ ಪಿಕ್ಚರ್ನಾಗ ಆಕ್ಚುಲಿ ಲಾಸ್ಟಿಗೆ ಹೀರೋಯಿನ್ ಸಿಗೋದಿಲ್ಲ, ಇಲ್ಲಿ ಸಿಕ್ಕಾರಂತ ಖುಷಿ ಐತೆ ನನಗೆ. ಅದು ಅದ್ ಮುಂದುವರಿಸ್ತಾರೆ ಅಂತಂದ್ರೆ ನಂಗೆ ಇನ್ನೂ ಖುಷಿ ಖುಷಿ ಆಕೈತಿ. ಅಪಾರ್ಟ್ ಫ್ರಮ್ that, ಇವಾಗ ಬಿಸ್ನೆಸ್ ಆಗ್ಲಿ ಅಥವಾ ಜನ ಥಿಯೇಟರ್ಗೆ ಬರೋದಾಗ್ಲಿ, ಥಿಯೇಟರ್ ಗೋಯಿಂಗ್ ಕಲ್ಚರ್ ಏನೈತಿ ಅದು ನೋಡಿದಾಗ ಒಂದು ಮತ್ತೆ ವಾಪಸ್ ಖುಷಿ ಸಿಕ್ತು ನಮಗೆ. ಏನಪ್ಪಾ ಅಂದ್ರೆ, ನಾವು ಎವ್ರಿ ಟೈಮ್ ಜನ ಬರೋದಿಲ್ಲ ಥಿಯೇಟರ್, ಜನ ಬರೋದಿಲ್ಲ ಅಂತ ಅನ್ಕೋತಿರ್ತೀವಲ್ಲ, ಆಕ್ಚುಲಿ ಅವ್ರು ಬರಕ್ ರೆಡಿ ಆದ್ರೆ ನಾವೇ ಕರೆಕ್ಟ್ ಆಗಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡಕತ್ತಿಲ್ಲ ನಾವು ಪಿಕ್ಚರ್ ಮೂಲಕ. We are failing them again and again ಅಂತ ಅಂತ ಅನ್ಸ್ತು. ಅಂದ್ರೆ ಆ, ಯಾಕಂದ್ರೆ ನಾವು ಇವರು ಒಂದ್ ಕನ್ಸು ಹೊತ್ಕೊಂಡ್ ಬಂದು ನಮ್ಗೆ ಈ ತರದ ಕತೆ ಐತಿ, ಇದನ್ನ ಹೇಳ್ಬೇಕು ಅಂದಾಗ ನಾವು ಖುಷಿಯಿಂದ ವರ್ಕ್ ಮಾಡ್ತೀವಿ. ಅಂಡ್ ನಿರ್ಮಾಪಕರು ಇಲ್ಲ ಅದು ವರ್ಕ್ ಆಗತ್ತಂತ ಅವರು ದುಡ್ಡು ಹಾಕಿ ಕೆಲಸ ಮಾಡ್ತಾರ. ಎಂಡ್ ಆಫ್ the day ನಾವು ಎಂಟರ್ಟೈನ್ ಮಾಡ್ತೀವಿ, and end of the day ನಾವು ತಲುಪಿಸ್ಬೇಕಾಗಿರೋದು ಜನಕ್ಕ. ಅವ್ರು ಬಂದು ಇವರು ಫೋನ್ ಮಾಡೋರು ನಮ್ಮ distributor Ravi and Kunal, sir Lulu ಮಾಲ್ಗೆ ಹೋಗ್ರಿ, ಇಲ್ಲ ಒರೈನ್ ಮಾಲ್ಗೆ ಹೋಗ್ರಿ ಸರ್, ಜ ಜ ಜಯನಗರದಾಗ ಸ್ವಾಗತದ ಮಾಲ್ ಐತಲ್ಲ ಅಲ್ಲಿ ಹೋಗ್ರಿ ಸರ್, ಬೇರೆ ಥಿಯೇಟ್ರ್ ಸರ್ ಎಂಟ್ನೂರು ಟಿಕೆಟ್ ಇರುವಂತ ಸೀಟ್ಸ್ ಇರುವಂತ ಕೆಪಾಸಿಟಿ ಇರೋ ಥಿಯೇಟ್ರು ಆರ್ನೂರ ಇಪ್ಪತ್ತು ಟಿಕೆಟ್ಸ್ ಎಲ್ಲ ಅದಾವ ಸರ್, ಹೋಗ್ರಿ ಸರ್ ಅಲ್ಲಿ ಅಂತ. ನನಗಿನ ಖುಷಿ ಅವ್ರಿಗಿತ್ತು. ಅವರು ಸರ್ ಇಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ ಅಂತ, ಸರ್ ಫ್ರಂಟ್ ರೋ ಎರಡೇ ಖಾಲಿ ಅದಾವ ಸರ್, ಹೋಗ್ರಿ ಸರ್ ಅಲ್ಲಿ ಥಿಯೇಟರ್ಗೆ ಹೋಗ್ರಿ ಅಂತ. ನಾವು ಹೊಸರು ಓಡೋರು. ಕೊನೆ ಕೊನೆ ಹೆಂಗ್ ಮಾಡತ್ತೆ ಅಂದ್ರೆ ಹೊಸರು ಒಂದೇ ಕಡೆ ಹೋಗೋದ್ ಬೇಡ, ಆ, ಬೇರೆ ಬೇರೆ ಕಡೆ ಹೋಗೋಣ, ಹೀರೋಯಿನ್ ಒಂದ್ ಕಡೆ ಹೋಗ್ಲಿ, ನಾವ್ ಒಂದ್ ಕಡೆ ಹೋಗ್ತೀನಿ. ಪ್ರೊಡ್ಯೂಸರ್ ನಮ್ ಪ್ರೊಡ್ಯೂಸರ್ನು ಕೂಡ ಆಕ್ಟರ್ಸ್ಗಳಷ್ಟೇ ಬಂದು ಓಡಾಡೋರೆ. ಬಹುಶಃ ನಿರ್ಮಾಪಕರು ಆಡಿಯನ್ಸ್ಗೆ ಬಹಳ ಕಮ್ಮಿ ಗೊತ್ತಿರ್ತಾರೆ, ಬಟ್ ಈ ಪಿಕ್ಚರ್ನಾಗ ನಟರಷ್ಟೇ ನಿರ್ಮಾಪಕರು ಗೊತ್ತಿರ್ತಾರೆ. ಮೋಸ್ಟ್ಲಿ ಹೋಗೋ ಮುಂದೆ ಸರ್ ನೀವು ನೋಡೋರು ಅಂತಾರೆ ಪ್ರೊಡ್ಯೂಸ್ ಮಾಡಿದ್ರಲ್ಲ ಅಂತ ಅಷ್ಟು ಥಿಯೇಟರ್ ವಿಸಿಟ್ ನಮ್ ಜೊತೆ ಬಂದ್ರು ಇವರು. ಸೊ ಸೊ ಇವತ್ತೇನೇ ಹಂಚ್ಕೊಂಡ್ರು ಆ ಖುಷಿನೇ ಹಂಚ್ಕೋಬೇಕು. ಸೊ ಈ ಸಿನಿಮಾ ಮಾಡಿದ್ದಕ್ಕೆ ನಾಗೇಶ್ ಅವ್ರಿಗೆ ಅಭಿನಂದನೆಗಳು. ಆ, ನಾನ್ ಗುಲ್ಟು ಸಿನಿಮಾ ಮಾಡಿದಾಗಿಂದನೂ ಪ್ರತಿ ಸಿನಿಮಾನು ನನಗೆ ನಿರ್ಮಾಪಕರು ಹುಡುಕೋದೇ ಕೆಲಸ. ಪಿಕ್ಚರ್ ಚಲೋ ಕೊಟ್ರು ಮತ್ತೆ ಹುಡುಕ್ಬೇಕು, ಪಿಕ್ಚರ್ ಚಲೋ ಆಗಿಲ್ಲ ಅಂದ್ರೂ ಹುಡುಕ್ಬೇಕು. ಆ, ಈ ಸಿನಿಮಾ ಅವರೇ ನಮ್ಮನ್ನು ಹುಡ್ಕೊಂಡ್ ಬಂದ್ರು. ಸೊ ಆ ಖುಷಿ ಐತೆ. ಯಾಕಂದ್ರೆ ಯೂಶಲಿ ಆಕ್ಟರ್ ಬೇಸ್ಡ್ ಆಗಿನೇ, ಅಂದ್ರೆ ದೊಡ್ಡ ನಿರ್ಮಾಪಕರಿಂದ ಹಿಡಿದು ಪ್ರೊಡಕ್ಷನ್ ಕಲ್ಚರ್ ಅಂತ ಹೋದ್ರು ಕೂಡ ನಮ್ಗೆ ಏನಾಗತೈತಿ, ಯಾರು ಆಕ್ಟರ್ ಅದಾರ, ಎಷ್ಟ್ ದುಡ್ಡು ಆಕೈತಿ, ಎಷ್ಟ್ ರಿಟರ್ನ್ ಆಕೈತಿ, ಅವ್ರು ಯೋಚನೆ ಮಾಡೋದು ತಪ್ಪಲ್ಲ. ಬಟ್ ಒಂದ್ ಸಣ್ಣ ಕನ್ಸರ್ನ್ ಏನಪ್ಪಾ ಅಂತಂದ್ರೆ ಕತಿ ಮೇಲೆ ಜ
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.